ಇದು ಕೊರಟಗೆರೆಯಲ್ಲಿ ಇರ್ತಕ್ಕಂಥ ಸಿದ್ದರಬೆಟ್ಟ, ಕೊರಟಗೆರೆ ತಾಲೂಕು.
ಇಲ್ಲಿ ನಾವು meditation ಮಾಡಕ್ಕೆ ಬಂದಿದ್ದೀವಿ. ನೋಡಿ, ಮೆಡಿಟೇಷನ್ ಮಾಡ್ತಾ ಇದ್ದಾರೆ
ಇದು ಒಂದು ಗುಹೆ. ಇಲ್ಲಿ ನಾವು ಮೆಡಿಟೇಷನ್ ಮಾಡ್ಲಿಕ್ಕೆ ಹೋಗಿರೋದು ಹುಣ್ಣಿಮೆ ದಿನ.
ಎಲ್ಲರೂ. ಎಷ್ಟು ನಿಶಬ್ದವಾಗಿದೆ.
ಇಲ್ಲಿ ಸೂರ್ಯನ ಬೆಳಕು ಕೂಡ ಬೀಳೋದಿಲ್ಲ.
ಈಶ್ವರನ ಪ್ರತಿಮೆ ಇಲ್ಲ, ಸೂರ್ಯನ ಬೆಳಕು ಸಹ ಇಲ್ಲಿ ತಲುಪುವುದಿಲ್ಲ.
ಸೊ ಇಲ್ಲಿ ಮಹಾನ್ ಸಿದ್ಧಿವಂತರು ಸಿದ್ಧಿ ಮಾಡಿ ಸಿದ್ಧಿ ಪಡೆದಿರ್ತಕ್ಕಂಥ ಜಾಗ.
ಅಂಥ ಜಾಗ ಸಿದ್ದರಬೆಟ್ಟ.
ತುಂಬಾ ಒಳ್ಳೆ ಜಾಗ, ತುಂಬಾ ಒಳ್ಳೆ ವಾತಾವರಣ.
ನಮ ಶಿವಾಯನ ಹತ್ತಿರ ಎಲ್ಲರೂ ಮೆಡಿಟೇಷನ್ ಮಾಡ್ತಾ ಇದ್ದಾರೆ.
ಇಲ್ಲಿ ಹೋಗಿ ನೀವು ಮೆಡಿಟೇಷನ್ ಮಾಡಿದ್ರೆ
ಇವಾಗೆಲ್ಲ ಮೊಬೈಲು ಸಹ ಕೇವಲ ದೀಪದ ಬೆಳಕಲ್ಲಿ ಮೆಡಿಟೇಷನ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಸಾಮಾನ್ಯಕ್ಕಿಂತ ಹತ್ತು ಪಟ್ಟಕ್ಕಿಂತ ಹತ್ತು ಪಟ್ಟು ಜಾಸ್ತಿ ಇರ್ತದೆ. ತುಂಬಾ ಒಳ್ಳೆ ಜಾಗ ಇದು. ಸೊ ಇದು ಬಂದು ಕೇವ್.
ನೋಡಿ, ಎಷ್ಟು ಕತ್ತಲೆ ಇದೆ ನೋಡಿ, ಅಬ್ಸರ್ವ್ ಮಾಡ್ತಿದ್ದೀರಾ?
ಕೇವ್ ಅಂತಂದ್ರೆ ಗುಹೆ. ಗುಹೆ ಕಲ್ಲಿನ ಪೊಟರೆ ಒಳಗಡೆ ಅಲ್ಲಿ ದೀಪದ ಬೆಳಕಿನ ವ್ಯವಸ್ಥೆ ಎಲ್ಲ ಇರುತ್ತೆ.
ಎಷ್ಟು ಕತ್ತಲೆ ಇದೆ ಅಂದರೆ ಸೂರ್ಯನ ಬೆಳಕು ಸಹ ಬರಲ್ಲ.
ಪ್ರತಿದಿನ ಪೂಜೆ ಮಾಡ್ತಾರೆ. ಯಾರೋ ಪುಣ್ಯಾತ್ಮರು, ಗೊತ್ತಿಲ್ಲ ಯಾರೋ ಅವರು.
ಹುಣ್ಣಿಮೆ ಎಂದು ಬಂದಿದ್ದೀವಿ.
ತುಂಬಾ ಒಳ್ಳೇದಾಗ್ಲಿ ಅವ್ರಿಗೆ. ಸೊ ಇಲ್ಲಿ ನಾವು ಹೋಗಿರೋದು ನಾಲ್ಕೈದು ಮಂದಿ ಹೋಗಿದ್ದೀವಿ.
ಇದರಲ್ಲಿ ನಾನು ಮೆಡಿಟೇಷನ್ ಮಾಡ್ತಾಯಿದ್ದೀನಿ.
ಸೊ ಎಲ್ಲೆಲ್ಲಿಂದನೋ ಬರ್ತಾರೆ ಆ್ಯಕ್ಚುಲಿ ಹುಣ್ಣಿಮೆ ದಿನ.
ಇದು ನನ್ನ ಜಾಗ, ಇಲ್ಲಿ ನಾನು ಕೂತ್ಕೊತೀನಿ.
ಈ ಜಾಗ ಎಲ್ಲಿದೆ ಅಂತಾನೆ ಗೊತ್ತಿರಲಿಲ್ಲ.
ಎಲ್ಲರೂ ಮೆಡಿಟೇಷನ್ಗೋಸ್ಕರ ರೆಡಿ ಆಗ್ತಾ ಇದ್ದಾರೆ.
ಪುಣ್ಯಾತ್ಮರು ನಮಗೆ ನಾಗರಾಜ್ ಅಂತೇಳಿ ಹುಡುಕಿ ಕೊಟ್ಟರು ಈ ಜಾಗನ, ಇಲ್ಲಿ ಬಂದು ಮಾಡಿ ಅಂತೇಳಿ.
ಈಶ್ವರನ ಪ್ರತಿಮೆ ಇಲ್ಲಿ
ನಾನು, ನಮ್ಮ ಗುರುಗಳು, ನಮ್ಮ ಭಕ್ತರಿಂದ ಎಲ್ಲರೂ ಕೂಡ ಅಲ್ಲಿ ಹೋಗಿದ್ವಿ.
ಕತ್ತಲಾಗಿದೆ, ಇದನ್ನು ಸಹ ಆಫ್ ಆಗ್ತಾ ಇದೆ.
ತುಂಬ ಚೆನ್ನಾಗಿತ್ತು, ಒಳ್ಳೆ ಫೀಲಿಂಗ್ಸ್ ಇತ್ತು.
ಇದೆಲ್ಲ ಇಲ್ಲಿ ನೆಟ್ವರ್ಕು ಸಹ ಸಿಗಲ್ಲ ಅಂಥ ಜಾಗ.
ಜೊತೆಗೆ ಒಂದು ಒಳ್ಳೆ ಎನರ್ಜಿ ಸಿಕ್ತು, ಮತ್ತು ಏನೋ ಸಿದ್ಧಿ ಪಡೆದಕ್ಕಂಥ ಒಂದು
ಓಕೆ, ನಾವು ಮೆಡಿಟೇಷನ್ ಮಾಡ್ತಾ ಇದ್ದೀವಿ.
ಆಯಿತು. ತುಂಬ ಚೆನ್ನಾಗಿದೆ ನೋಡಿ. ಇವರೇ ನಮಗೆ ತೋರಿಸಿದ ಜಾಗನ. ಇವರು ಇದ್ದಾರಲ್ಲ ಇವರು. ಓಕೆ,
ಇದೊಂಥರ ಜಾಗದಲ್ಲಿದೆ.
Thanks for watching.
thanks for watching. ನೋಡ್ತಾ ಇರಿ, ಬೆಳೆಸ್ತಾ ಇರಿ ನಮ್ಮನ್ನು.
ನೀವು ಒಂದ್ಸಲ ಹೋಗಿ.